ಪಿಡಿಒ ವಿರುದ್ಧ ದೂರು ಪರಿಶೀಲಿಸಿದ ಇಒ. ಚಿತ್ರದುರ್ಗದ ಸಿದ್ದಾಪುರ ಮಾನಂಗಿಯ ಪಿಡಿಒ ದೀಪಾ ಇವರ ವಿರುದ್ಧ ಈ ಸ್ವತ್ತು ಮತ್ತು ಖಾತೆ ಬದಲಾವಣೆ ವಿಚಾರದಲ್ಲಿ ದೂರು ಬಂದಿದ್ದ ಹಿನ್ನೆಲೆಯಲ್ಲಿ ಇಂದು ತಾಲೂಕು ಪಂಚಾಯಿತಿ ಇಒ ರವಿಕುಮಾರ್ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಕೃಷ್ಣಮೂರ್ತಿ ಎಂಬುವವರಿಗೆ ಈ ಸ್ವತ್ತು ಮತ್ತು ಖಾತೆ ಮಾಡದೆ ಅಲೆದಾಡಿಸುತ್ತಿದ್ದು, ಇದರಿಂದ ಬೇಸತ್ತು ದೂರನ್ನ ನೀಡಿದ್ರು. ಹಿಂದೆಯೂ ಹಲವು ದೂರುಗಳು ಕೇಳಿಬಂದಿದ್ವು. ಸ್ಥಳಕ್ಕೆ ಭೇಟಿ ನೀಡಿ ರವಿಕುಮಾರ್ ಜನರನ್ನ ಅಲೆದಾಡಿಸದೆ ಕೆಲಸ ಮಾಡಿಕೊಡಲು ಪಿಡಿಒಗೆ ಸೂಚಿಸಿದ್ದಾರೆ.
ಮಾಡಿರ್ತಕ್ಕಂಥ ಎಲ್ಲರೂ ಕೂಡ ಬಂದ್ ಮಾಡೋದು ಈಗ.
ಜಾಸ್ತಿ ಅಂದದ್ದು.
ಯಾವಾಗ ಬಂದ್ ಮಾಡಿದ್ರು, ಯಾವಾಗ?
ಸರ್, ನಾವೇನು ಹೊಸದಾಗಿ ಯಾವುದು ಪೈಪಲ್ಲಿ ಮಾಡ್ತಿಲ್ಲ.